ಖಲಿಸ್ತಾನಿ ಉಗ್ರ ನಿಜ್ಜರ್ ಹತ್ಯೆ ಮಾಡಿಸಿದ್ದು ಭಾರತ ಅಂತ ಕೆನಡಾ ಸರ್ಕಾರ ಬೊಬ್ಬೆ ಹಾಕಿತ್ತು. ಇಂಡಿಯಾದವರನ್ನ ಕೆಣಕಿ ಕಡೆಗೆ ಕೆನಡಾ ಜನರಿಂದಲೇ ಛೀಮಾರಿಯನ್ನು ಕೂಡ ಹಾಕಿಸ್ಕೊಂಡಿದ್ರು. ಈಗ ಕೆನಡಾ ಯೂ ಟರ್ನ್ ಹೊಡೆದಿದೆ. ಭಾರತದ ಕೈವಾಡಕ್ಕೆ ಯಾವುದೇ ಸಾಕ್ಷಿ ತಮ್ಮ ಬಳಿ ಇಲ್ಲ ಅಂತ ಸ್ವತಃ ಕೆನಡಾವೇ ಹೇಳ್ಕೊಳ್ತಾ ಇದೆ.
ನಿಜ್ಜರ್ ಹತ್ಯೆಯಲ್ಲಿ ಮೋದಿ ದೋವಲ್ ಕೈವಾಡ ಆರೋಪ. ಭಾರತದ ಪಾತ್ರ ಇಲ್ಲ, ವರದಿ ಸುಳ್ಳು ಎಂದ ಕೆನಡಾ ಯೂ ಟರ್ನ್. ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಪ್ರಕರಣ ಕೆನಡಾ ಭಾರತ ಎರಡೂ ರಾಷ್ಟ್ರಗಳ ನಡುವಿನ ಬಾಂಧವ್ಯವನ್ನ ದೂರ ಮಾಡಿದೆ. ನಿಜ್ಜರ್ ಹತ್ಯೆಯ ಹಿಂದೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಕೈವಾಡ ಇದೆ ಅಂತ ಕೆನಡಾ ಪತ್ರಿಕೆಯೊಂದು ವರದಿ ಮಾಡಿತ್ತು. ಇದು ಭಾರತ ಹಾಗೂ ಕೆನಡಾ ನಡುವಿನ ಮತ್ತೊಂದು ಸಂಘರ್ಷಕ್ಕೂ ಕಾರಣವಾಗಿತ್ತು. ಖಲಿಸ್ತಾನಿ ಉಗ್ರ ನಿಜ್ಜರ್ ಹತ್ಯೆಯ ಸಂಚಿನ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಗೆ ತಿಳಿದಿತ್ತು. ಇದರಲ್ಲಿ ಭಾರತದ ವಿದೇಶಾಂಗ ಸಚಿವಾಲಯವೂ ಭಾಗಿಯಾಗಿದೆ ಅಂತ ಕೆನಡಾದ ಗ್ಲೋಬ್ ಅಂಡ್ ಮೇಲ್ ಪತ್ರಿಕೆ ವರದಿ ಮಾಡಿತ್ತು. ಈ ಸುದ್ದಿ ಯಾವಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜೋರಾಗಿ ಸದ್ದು ಮಾಡ್ತೋ ಟ್ರುಡೋ ನೇತೃತ್ವದ ಕೆನಡಾ ಸರ್ಕಾರ ಉಲ್ಟಾ ಹೊಡೆದಿದೆ. ಉಗ್ರ ನಿಜ್ಜರ್ ಹತ್ಯೆಯಲ್ಲಿ ಭಾರತದ ಕೈವಾಡ ಇಲ್ಲ, ಕೆನಡಾದೊಳಗೆ ಯಾವುದೇ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಪ್ರಧಾನಿ ಮೋದಿಯಾಗಲಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಆಗಲಿ ಯಾರೂ ಶಾಮೀಲಾಗಿಲ್ಲ. ಗ್ಲೋಬ್ ಅಂಡ್ ಮೇಲ್ ಪತ್ರಿಕೆಯ ಆರೋಪಗಳು ಸುಳ್ಳು, ಯಾವುದೇ ಪುರಾವೆಗಳಿಲ್ಲ ಅಂತ ಹೇಳಿದೆ. ಇದಕ್ಕೆ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಪ್ರತಿಕ್ರಿಯಿಸಿದ್ದು, ಇದು ಕೆನಡಾದ ಭಾರತದ ಮಾನಹಾನಿ ಮಾಡುವ ಅಭಿಯಾನ ಎಂದು ಟೀಕಿಸಿದ್ದಾರೆ. ನಾವು ಸಾಮಾನ್ಯವಾಗಿ ಮಾಧ್ಯಮ ವರದಿಗಳ ಬಗ್ಗೆ ಪ್ರತಿಕ್ರಿಯಿಸುವುದಿಲ್ಲ. ಹೀಗಿದ್ದರೂ ಕೆನಡಾ ಸರ್ಕಾರದ ಮೂಲವನ್ನ ಆಧರಿಸಿ ಪತ್ರಿಕೆಗೆ ನೀಡಿದ ಇಂತಹ ಹಾಸ್ಯಾಸ್ಪದ ಹೇಳಿಕೆಗಳನ್ನು ಅರ್ಹವಾದ ಖಂಡನೆಗಳೊಂದಿಗೆ ತಿರಸ್ಕರಿಸಬೇಕು. ಈ ರೀತಿಯ ಸುಳ್ಳು ಆರೋಪಗಳು ಈಗಾಗಲೇ ಹದಗೆಟ್ಟಿರುವ ನಮ್ಮ ಸಂಬಂಧಗಳನ್ನ ಇನ್ನಷ್ಟು ಹಾಳು ಮಾಡುತ್ತವೆ ಎಂದು ರಣಧೀರ್ ಜೈಸ್ವಾಲ್ ಖಡಕ್ಕಾಗಿಯೇ ಹೇಳಿದ್ದಾರೆ. ಕಳೆದ ವರ್ಷ ಜೂನ್ 18ರಂದು ಕೆನಡಾದ ಸರ್ರೆ ಪ್ರದೇಶದಲ್ಲಿ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ನನ್ನ ಗುಂಡಿಕ್ಕಿ ಹತ್ಯೆ ಮಾಡಲಾಗಿತ್ತು. ಈ ವಿಚಾರದಲ್ಲಿ ಕೆನಡಾದ ಎಲ್ಲಾ ಆರೋಪಗಳನ್ನ ಭಾರತ ತಳ್ಳಿಹಾಕಿದೆ. Bureau report, News18.
ಮೊನ್ನೆಯಷ್ಟೇ ಉಡುಪಿಯಲ್ಲಿ ನಕ್ಸಲ್ ನಾಯಕ ವಿಕ್ರಮ್ ಗೌಡನನ್ನ ಎನ್ಕೌಂಟರ್ ಮಾಡಲಾಗಿತ್ತು. ಈಗಲೂ ಕೂಡ ನಕ್ಸಲರ ಬೇಟೆ ತೀವ್ರಗೊಂಡಿದೆ. ಇದರ ನಡುವೆಯೇ ಛತ್ತೀಸ್ಗಢದ ಸುಕ್ಮಾದಲ್ಲಿ 10 ಮಾವೋವಾದಿಗಳನ್ನು ಭದ್ರತಾ ಪಡೆ ಕೊಂದು ಹಾಕಿದೆ.
ಛತ್ತೀಸ್ಗಢದಲ್ಲಿ 10 ನಕ್ಸಲರ ಎನ್ಕೌಂಟರ್. ಛತ್ತೀಸ್ಗಢದಲ್ಲಿ ಹೆಚ್ಚಾಗಿರುವ ನಕ್ಸಲರ ನಿಗ್ರಹಕ್ಕೆ ಭದ್ರತಾ ಪಡೆಗಳು ಹಾಗೂ ಪೊಲೀಸರು ಹರಸಾಹಸ ಮಾಡ್ತಿದ್ದಾರೆ. ಇವತ್ತು ಕೊಂಟಾದ ಜಾನೆ ಬೇಜಿ ಪ್ರದೇಶದಲ್ಲಿ ಭದ್ರತಾ ಪಡೆಗಳ ವಿಶೇಷ ಕಾರ್ಯಾಚರಣೆಯಲ್ಲಿ 10 ನಕ್ಸಲರು ಹತ್ಯೆಗೀಡಾಗಿದ್ದಾರೆ. ಸುಕ್ಮಾ ಜಿಲ್ಲೆಯ ಬಂಡಾರ್ಪದರ್ ಕೋರಾಜುಗಡ ನಗರಂನ ಗುಡ್ಡಗಾಡು ಅರಣ್ಯ ಪ್ರದೇಶದಲ್ಲಿ ಭದ್ರತಾ ಪಡೆಗಳೊಂದಿಗೆ ನಡೆದ ಎನ್ಕೌಂಟರ್ನಲ್ಲಿ ನಿಷೇಧಿತ ಸಂಘಟನೆಯ ಸಿಪಿಐನ 10 ಮಾವೋವಾದಿಗಳನ್ನ ಭದ್ರತಾ ಪಡೆ ಹೊಡೆದುರುಳಿಸಿದೆ.
ಎನ್ಕೌಂಟರ್ ನಡೆದ ಸ್ಥಳದಲ್ಲಿ 3 ಸ್ವಯಂಚಾಲಿತ AK-47, ಆಕ್ರಮಣಕಾರಿ ರೈಫಲ್, ಇನ್ಸಾಸ್ ಮತ್ತು ಸೆಲ್ಫ್ ಲೋಡಿಂಗ್ ರೈಫಲ್ ಜೊತೆಗೆ ಮದ್ದು ಗುಂಡುಗಳನ್ನ ವಶಪಡಿಸಿಕೊಳ್ಳಲಾಗಿದೆ. 10 ನಕ್ಸಲರನ್ನ ಹತ್ಯೆ ಮಾಡಿದ ಖುಷಿಯನ್ನ ಭದ್ರತಾ ಪಡೆಗಳು ಕೈಯಲ್ಲಿ ರೈಫಲ್ ಹಿಡಿದು ಸಾಂಗಿಗೆ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದ್ರು. ಉಡುಪಿಯಲ್ಲಿ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಹತ್ಯೆ ಕೇಸ್. ಎನ್ಕೌಂಟರ್ ಸ್ಥಳದಲ್ಲಿ ಎಫ್ಎಸ್ಎಲ್ ಜೊತೆ ನಿಮ್ಮ News18.
ಇಲ್ಲಿ ಅಂದ್ರೆ ANF ಸಿಬ್ಬಂದಿಗಳು ಎದುರು ಭಾಗದಿಂದ ಈ ಭಾಗಕ್ಕೆ ಏನು ಫೈರ್ ಮಾಡಿರುವಂತ ಸಾಧ್ಯತೆಗಳಿರುವಂತದ್ದು.
ಅಡಿಕೆ ಮರವನ್ನೇ ಸೀಳಿ ಹೊಕ್ಕಿರೋ ಗುಂಡು, ತುಳಸಿ ಕಟ್ಟೆಯಲ್ಲೂ ಗುಂಡಿನ ಕುರುಹು. ಇದು ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎಎನ್ಎಫ್ ಗುಂಡೇಟಿಗೆ ಬಲಿಯಾದ ಮನೆಯ ಮುಂದಿನ ಚಿತ್ರಣ. ನಕ್ಸಲ್ ನಾಯಕ ವಿಕ್ರಮ್ ಗೌಡನ ಭೇಟಿಯಾಡಿದ ರಣರೋಚಕ ಸಂದರ್ಭ ಹೇಗಿತ್ತು? ಹೆಬ್ರಿಯ ಪಿತ್ತಬೈಲು ತಿಂಗಳಮಕ್ಕಿ ನಿವಾಸಿ ಜಯಂತ್ ಗೌಡ ಅನ್ನೋರ ಮನೆ ಮುಂದಿನ ಈ ದೃಶ್ಯಗಳೇ ಸಾರಿ ಸಾರಿ ಹೇಳ್ತಿದೆ. ವಿಕ್ರಮ್ ಗೌಡನನ್ನ ಹೊಡೆದುರುಳಿಸಿದ ಸ್ಥಳಕ್ಕೆ ಎಂಟ್ರಿ ಕೊಟ್ಟ ಎಫ್ಎಸ್ಎಲ್ ತಂಡ ಸಂಪೂರ್ಣ ದಾಖಲೆ ವಶಪಡಿಸಿಕೊಂಡಿದೆ. ಅಷ್ಟೇ ಅಲ್ಲ, ಮನೆ ಮಾಲೀಕ ಜಯಂತ್ ಗೌಡನನ್ನ ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ. ಎಲ್ಲಿ ನಮ್ಮ ಮೇಲೂ ಕೇಸ್ ಫಿಟ್ ಮಾಡ್ತಾರೋ ಅಂತ ಹೆಂಡತಿ ಮಕ್ಕಳು ಕಣ್ಣೀರಿಡುತ್ತಿದ್ದಾರೆ.
ಎಂತಕ್ಕೆ ಅಂತ ಗೊತ್ತಿಲ್ಲ, ನಮ್ಮ ಅಪ್ಪ ಏನು ತಪ್ಪು ಮಾಡಿಲ್ಲ, ಹಾಗಾಗಿ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ನಮ್ಮ ಅಪ್ಪನ ಆದಷ್ಟು ಬೇಗ ಬಿಡ್ಬೇಕಂತ ನಾವು ಕೇಳ್ಕೊಳ್ತೇವೆ. ನಮ್ಗೆ ಭಯ ಆಗ್ತದೆ ಎಂತ ಮಾಡ್ತಾರೆ ಅಂತ.
ಹ್ಮ್
ನಾವು ಇಲ್ಲೇ ಇದ್ದೇವೆ, ನಮ್ಮ ಮನೆಯಲ್ಲೇ ಇದ್ದೇವೆ.
ಹ್ಮ್.
ಹೌದು.
ಆಮೇಲೆ ಹೀಗೆ ಆಗಿದೆ ಅಂತ ಹಾಗೆ ನೀವು ಹೋಗ್ಲಿಲ್ವ ಅಲ್ಲಿ?
ಇಲ್ಲ, ಹೋಗ್ಲಿಲ್ಲ, ನಮಗೆ ಭಯ ಆಗ್ತದೆ, ಹೋಗ್ಲಿಲ್ಲ.
ಹ. ಹ.
ವಿಕ್ರಮ್ ಗೌಡನೇನೋ ಎನ್ಕೌಂಟರ್ ಆದ, ಆದ್ರೆ ಈತನ ಜೊತೆಗೆ ಬಂದಿದ್ದ ನಾಲ್ವರು ಎಲ್ಲಿ ಕಣ್ಮರೆಯಾದ್ರೂ ಅನ್ನೋದೇ ಗೊತ್ತಾಗ್ತಿಲ್ಲ. ಹೀಗಾಗಿ ಉಡುಪಿ, ಶಿವಮೊಗ್ಗ ಹಾಗೂ ಚಿಕ್ಕಮಗಳೂರಿನ ದಟ್ಟಾರಣ್ಯದಲ್ಲಿ ಹುಡುಕಾಟ ನಡೆಸ್ತಿದ್ದಾರೆ. ಜೊತೆಗೆ ನಕ್ಸಲರ ಫೋಟೋಗಳನ್ನ ಶೇರ್ ಮಾಡಿ ಎಲ್ಲೇ ಕಂಡರೂ ಮಾಹಿತಿ ನೀಡುವಂತೆ ಮನವಿ ಮಾಡಿದ್ದಾರೆ. Bureau report, News18.